ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಒಂಬತ್ತರ daily current affairs M C ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ, ಯಾಕಂದ್ರೆ ಈ ಒಂದು ವಿಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಹಾಗೂ ಅದಕ್ಕೆ ಸೂಟೇಬಲ್ ಆಗಿರುವಂತಹ ಪರೀಕ್ಷೆಯಲ್ಲಿ ಕೇಳುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ವಿವರಣೆ ಕೂಡ ಈ ಒಂದು ವಿಡಿಯೋದಲ್ಲಿ ಅಡಕವಾಗಿದೆ. ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಆಮೇಲೆ ಇನ್ನೊಂದು ಖುಷಿಯ ವಿಚಾರ ಏನಂದ್ರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ಗೆ ಪ್ರತಿದಿನ ಐದ್ನೂರು ಸಬ್ಸ್ಕ್ರೈಬರ್ ಏನ್ ಬರ್ತಾ ಇದ್ರೆ, ಈಗ ಆರ್ನೂರಿಂದ ಏಳ್ನೂರು ಸಬ್ಸ್ಕ್ರೈಬರ್ ಡೈಲಿ ಬರ್ತಾ ಇದ್ರೆ ತುಂಬಾ ಖುಷಿಯ ವಿಚಾರ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ ಹಾಗೂ ತಪ್ಪದೆ ಏನು ಬೇಜಾರು ಮಾಡ್ಕೊಳ್ಳದೆ ಲೇಜಿತನ ತೋರಿಸದೆ ಕೆಳಗಡೆ ಲೈಕ್ ಅಂತ ಬಟನ್ ಇದೆ, ಅದಕ್ಕೆ ಲೈಕ್ ಮಾಡಿ. ಬನ್ನಿ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಯಾವ ದೇಶದ ಅಧ್ಯಕ್ಷರು ಎರಡ್ ಸಾವಿರದ ಇಪ್ಪತ್ತೈದರ ಭಾರತದ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಮುಖ್ಯ ಅತಿಥಿ ಆಗಲಿದ್ದಾರೆ? Very important. ಉತ್ತರ ಆಪ್ಷನ್ ಎರಡು, ಇಂಡೋನೇಷ್ಯಾದ ಅಧ್ಯಕ್ಷರು. ಇಂಡೋನೇಷ್ಯಾದ ಅಧ್ಯಕ್ಷ ಪ್ರಬೋವೋ ಸುಬಿಯಾಂಟೋ ಅವರು ಎರಡ್ ಸಾವಿರದ ಇಪ್ಪತ್ತೈದರ ಭಾರತದ ಗಣರಾಜ್ಯೋತ್ಸವದ ಪರೇಡ್ನ ಮುಖ್ಯ ಅತಿಥಿಯಾಗಲು ಆಹ್ವಾನವನ್ನ ಸ್ವೀಕರಿಸಿದ್ದಾರೆ. ಅವರ ಭೇಟಿಯು ಭಾರತ ಇಂಡೋನೇಷ್ಯಾ ಸಂಬಂಧಗಳನ್ನು ಹೆಚ್ಚಿಸುವಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಇದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮೂರನೇ ಅವಧಿಯಲ್ಲಿ ಆಕ್ಟ್ ಈಸ್ಟ್ ಪಾಲಿಸಿಯ ಪ್ರಾಮುಖ್ಯತೆಯನ್ನ ಸೂಚಿಸುತ್ತದೆ. ಇಂಡೋನೇಷ್ಯಾದ ಮೊದಲ ಅಧ್ಯಕ್ಷ ಸುಕಾರ್ನೋ ಅವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಮೊದಲ ಗಣರಾಜ್ಯೋತ್ಸವದ ಅತಿಥಿಯಾಗಿ ಆಗಮಿಸಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಧಾನಿ ಮೋದಿ ಅವರ ಜಕಾರ್ತಾ ಭೇಟಿಯ ಸಮಯದಲ್ಲಿ ಭಾರತ ಮತ್ತು ಇಂಡೋನೇಷ್ಯಾ ಸಮಗ್ರ ಕಾರ್ಯತಂತ್ರದ ಪಾಲುದಾರಿಕೆಗೆ ಸಹಿ ಹಾಕಿದ್ದವು. ರಕ್ಷಣಾ ಮತ್ತು ಕಡಲ ಭದ್ರತೆಯ ಮೇಲೆ ಕೇಂದ್ರೀಕರಿಸುವಂತಹ ಇಂಡೋ ಪೆಸಿಫಿಕ್ನಲ್ಲಿ ಕಡಲ ಸಹಕಾರದ ಹಂಚಿಕೆಯ ದೃಷ್ಟಿಗೆ ಈ ಎರಡು ದೇಶಗಳು ಒಪ್ಪಿಕೊಂಡಿವೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಬಿಯಾಂಟೋ ಅವರ ಭೇಟಿಯು ರಕ್ಷಣಾ ಸಹಕಾರ ಮತ್ತು ಕಾರ್ಯತಂತ್ರದ ಸಂಬಂಧಗಳನ್ನು ಬಲಪಡಿಸುವಂತಹ ಗುರಿಯನ್ನು ಹೊಂದಿದೆ. ಆಮೇಲೆ ಇಂಡೋನೇಷ್ಯಾ ಆಸಿಯಾನ್ನಲ್ಲಿ ಭಾರತದ ಅತಿ ದೊಡ್ಡ ವ್ಯಾಪಾರ ಪಾಲುದಾರ ರಾಷ್ಟ್ರವಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಸುದ್ದಿಲಿರುವಂತಹ ಕಲ್ಪೇನಿ ದ್ವೀಪವು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿದೆ? ಈ ಒಂದು ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಯಿಂದ ಐವತ್ತಕ್ಕೂ ಅಧಿಕ ಅಧಿಕ ಪ್ರಶ್ನೆಗಳು ಕೆ ಎ ಎಸ್ ಪರೀಕ್ಷೆಯಲ್ಲಿ ಬಂದಿವೆ. ಅದರ ಪಿ ಡಿ ಎಫ್ ಅನ್ನು ಈಗಾಗಲೇ ಎಲ್ರಿಗೂ ಶೇರ್ ಮಾಡಲಾಗಿದೆ. ನಮ್ಮ Telegram channel Smart Study Circle Telegram channel share ಮಾಡಲಾಗಿದೆ. ನಮ್ಮ ವಾಟ್ಸಪ್ ನಂಬರ್ಗೆ ಯಾರ್ಯಾರು ಮೆಸೇಜ್ ಮಾಡ್ತಾ ಇದ್ರೆ ಅವರು ಕೂಡ ಪಿ ಡಿ ಎಫ್ ಅನ್ನು ಕೊಡ್ತಾ ಇದ್ದೇವೆ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಪಿ ಡಿ ಎಫ್ ಅನ್ನು ಕೂಡ ಒದಗಿಸಲಾಗುವುದು. ಇದರ ಉತ್ತರ ಆಪ್ಷನ್ ಒಂದು, ಲಕ್ಷದ್ವೀಪ. ಲಕ್ಷದ್ವೀಪದ ಕಲ್ಪೇನಿ ದ್ವೀಪದ ಸಮುದ್ರದ ಆಳದಲ್ಲಿ ಹದಿನೆಂಟನೇ ಶತಮಾನದ ಯುರೋಪಿಯನ್ ಯುದ್ಧ ನೌಕೆಯ ಅವಶೇಷಗಳು ಪತ್ತೆಯಾಗಿವೆ.
ಅರಬ್ಬಿ ಸಮುದ್ರದಲ್ಲಿರುವಂತಹ ಈ ಸಣ್ಣ ದ್ವೀಪವು ಕೇರಳದ ಕೊಚ್ಚಿಯಿಂದ ಎರಡುನೂರ ಎಂಬತ್ತೇಳು ಕಿಲೋಮೀಟರ್ ದೂರದಲ್ಲಿರುವಂತಹ ಲಕ್ಷದ್ವೀಪ ದ್ವೀಪ ಸಮೂಹದ ಭಾಗವಾಗಿದೆ. ತಿಲಕಂ, ಪಿಟ್ಟಿ ಮತ್ತು ಚರಿಯಂ ದ್ವೀಪಗಳಲ್ಲಿ ಕಲ್ಪೇನಿ ಒಂದೇ ಹವಳವನ್ನು ರೂಪಿಸಿದ್ದು, ಹವಳದ ಬಂಡೆಗಳು, ಸ್ಪಷ್ಟ ನೀರು ಮತ್ತು ಬಿಳಿ ಕಡಲ ತೀರಗಳಿಗೆ ಹೆಸರುವಾಸಿಯಾಗಿದೆ. ಎರಡು ಪಾಯಿಂಟ್ ಎಂಟು ಕಿಲೋಮೀಟರ್ ಅಗಲದ ಆವೃತ ಪ್ರದೇಶವು ಸ್ಕೂಬಾ ಡೈವಿಂಗ್ಗೆ ಅನುಕೂಲವಾಗಿದೆ. ಈ ದ್ವೀಪದ ಸಂಸ್ಕೃತಿಯು ಅದರ ಮಲಿಕು ಸಮುದಾಯದ ಪರಂಪರೆಯನ್ನ ಪ್ರತಿಬಿಂಬಿಸುತ್ತದೆ ಮತ್ತು ಹವಾಮಾನವು ಕೇರಳದಂತೆ ಇದೆ. ಲಕ್ಷದ್ವೀಪದ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ, ಲಕ್ಷದ್ವೀಪವು ಭಾರತದ ಅತಿ ಚಿಕ್ಕ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಆದರೆ ಇಲ್ಲಿ ಲಕ್ಷ ದ್ವೀಪಗಳಿಲ್ಲ. ಈ ಹೆಸರು ಸುಮ್ಮನೆ ಅಂದಾಜು ಸಂಖ್ಯೆಯನ್ನ ಸೂಚಿಸುತ್ತದೆ. ಅಲ್ಲಿ ಸುಮ್ಮನೆ ಒಂದು ಲಕ್ಷ ದ್ವೀಪಗಳಿವೆ ಅನ್ನೋ ಒಂದು ಹೆಸರನ್ನ ಸೂಚಿಸುತ್ತದೆ. ಅಲ್ಲಿ ಲಕ್ಷ ದ್ವೀಪಗಳು ಇಲ್ಲ ಸಂಖ್ಯೆಯಲ್ಲಿ. ಲಕ್ಷದ್ವೀಪವು ಕೇರಳದ ಕರಾವಳಿಯಿಂದ ಸುಮಾರು ಎರಡುನೂರರಿಂದ ನಾಲ್ಕುನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿ ಅರಬ್ಬಿ ಸಮುದ್ರದ ಸಮುದ್ರದಲ್ಲಿದೆ. ಲಕ್ಷದ್ವೀಪವನ್ನ ಹಿಂದೆ ಲಕ್ಕದೀವಿ ಅಂತ ಕರೆಯಲಾಗ್ತಾ ಇತ್ತು. ಲಕ್ಷದ್ವೀಪವನ್ನ ಒಂದು ಕೇಂದ್ರಾಡಳಿತ ಪ್ರದೇಶವಾಗಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ರಚನೆ ಮಾಡಲಾಯಿತು. ಲಕ್ಷದ್ವೀಪ ಎಂಬ ಹೆಸರನ್ನ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಂದು ಅಳವಡಿಸಿಕೊಳ್ಳಲಾಯಿತು. ಕವರತ್ತಿ ಲಕ್ಷದ್ವೀಪದ ರಾಜಧಾನಿಯಾಗಿದೆ. ಕೊಝಿಕೋಡ್ ಲಕ್ಷದ್ವೀಪದ ಹಿಂದಿನ ರಾಜಧಾನಿಯಾಗಿತ್ತು. ಮಲಯಾಳಂ ಮತ್ತು ಇಂಗ್ಲಿಷ್ ಲಕ್ಷದ್ವೀಪದ ಅಧಿಕೃತ ಭಾಷೆಗಳಾಗಿವೆ. ಲಕ್ಷದ್ವೀಪದ ಸಾರಿ ಲಕ್ಷದ್ವೀಪ ಕೇರಳದ ಕೊಚ್ಚಿಯಲ್ಲಿರುವಂತಹ ಹೈಕೋರ್ಟ್ನ ವ್ಯಾಪ್ತಿಗೆ ಒಳಪಡುತ್ತೆ. ಪರೀಕ್ಷೆಯಲ್ಲಿ ವೆರಿ ಇಂಪಾರ್ಟೆಂಟ್, ಹಲವಾರು ಬಾರಿ ಕೇಳಿದ್ದಾರೆ. ಕೇರಳದಲ್ಲಿರುವಂತಹ ಹೈಕೋರ್ಟ್ ಯಾವ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಕ್ಕೆ ಸಂಬಂಧಿಸಿದೆ? ಕೇರಳ ಹೈಕೋರ್ಟ್ ಕೇರಳ ರಾಜ್ಯಕ್ಕೆ ಹಾಗೂ ಲಕ್ಷದ್ವೀಪ ಕೇಂದ್ರಾಡಳಿತ ಪ್ರದೇಶ, ಈ ಎರಡು ಏನ್ ಕೇಂದ್ರಾಡಳಿತ ಪ್ರದೇಶ ಹಾಗೂ ರಾಜ್ಯ ಇದೆ, ಇದಕ್ಕೆ ಒಂದೇ ಒಂದು ಹೈಕೋರ್ಟ್ ಇದೆ, ಅದು ಕೊಚ್ಚಿಲಿರುವಂತಹ ಹೈಕೋರ್ಟ್. ಮಾಲ್ಡೀವ್ಸ್ ಲಕ್ಷದ್ವೀಪಕ್ಕೆ ಹತ್ತಿರವಾಗಿರುವಂತಹ ನೆರೆಹೊರೆಯ ರಾಷ್ಟ್ರವಾಗಿದೆ. ಲಕ್ಷದ್ವೀಪವು ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂತಹ ಕೇಂದ್ರಾಡಳಿತ ಪ್ರದೇಶ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಲಕ್ಷದ್ವೀಪ. ಲಕ್ಷದ್ವೀಪ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ. ಲಕ್ಷದ್ವೀಪದ ದ್ವೀಪಗಳು ಬಂಡೆ ನಿರ್ಮಾಣದಿಂದ ಉತ್ಪನ್ನವಾಗಿವೆ. ಏಟ್ ಡಿಗ್ರಿ ಚಾನೆಲ್ ಲಕ್ಷದ್ವೀಪದ ಮಿನಿಕಾಯ್ ಮತ್ತು ಮಾಲ್ಡೀವ್ಸ್ ಅನ್ನ ಪ್ರತ್ಯೇಕಿಸುತ್ತದೆ. ನೈನ್ ಡಿಗ್ರಿ ಚಾನೆಲ್ ಮಿನಿಕಾಯ್ ಮತ್ತು ಲಕ್ಷದ್ವೀಪಗಳ ಗುಂಪನ್ನ ಪ್ರತ್ಯೇಕಿಸುತ್ತದೆ. ಎಲೆವೆನ್ ಡಿಗ್ರಿ ಚಾನೆಲ್ ಲಕ್ಷದ್ವೀಪದ ಅಮಿನ್ದೀವಿ ಮತ್ತು ಕನ್ನಾನೂರ್ ದ್ವೀಪಗಳನ್ನು ಪ್ರತ್ಯೇಕಿಸುತ್ತದೆ. ಕುವೆಂಪು ಸಾಹಿತ್ಯ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ?
ಇದರ ಉತ್ತರ ನೋಡೋಕ್ಕಿಂತ ಮುಂಚೆ Smart Study Circle Instagram page ಅನ್ನ ಯಾರಾದರೂ ಫಾಲೋ ಮಾಡಿಲ್ಲ ಅಂದ್ರೆ ಡೈಲಿ ಮೂರ್ನೂರಕ್ಕೂ ಹೆಚ್ಚು ಫಾಲೋವರ್ಗಳು ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ತಾ ಇದ್ರೆ ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡಬಹುದು. ಈಗ ನಿನ್ನೆ ಫಿಫ್ಟೀನ್ ಪಾಯಿಂಟ್ ಸೆವೆನ್ ಕೆ ಇದ್ದಿದ್ದು ಇವತ್ತು ಸಿಕ್ಸ್ಟೀನ್ ಕೆ ಆಗಿದೆ. ಡೈಲಿ ಅತಿ ಹೆಚ್ಚು ಫಾಲೋವರ್ಗಳು ನಮ್ಮ ಪೇಜ್ಗೆ ಬರ್ತಾ ಇದ್ದಾರೆ. Smart Study Circle ಅಂತ ಸರ್ಚ್ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರತಿ ಕ್ಷಣ ಕ್ಷಣ ಬರುವಂತಹ ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳನ್ನ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲೇ ಫಸ್ಟ್ ಅಪ್ಲೋಡ್ ಮಾಡಲಾಗುವುದು. ಎಲ್ಲರೂ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ತೀರಾ, ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಅಂತ ಸರ್ಚ್ ಮಾಡಿ ಬರುತ್ತೆ. ಇದರ ಉತ್ತರ ಆಪ್ಷನ್ ನಾಲ್ಕು. ಆಪ್ಷನ್ ಒಂದು ಡಾಕ್ಟರ್ ಗುರುಪಾದಪ್ಪ ಮರಿಗುದ್ದಿಯವರಿಗೆ ಕುವೆಂಪು ಸಾಹಿತ್ಯ ಪ್ರಶಸ್ತಿಯನ್ನ ನೀಡಲಾಗಿದೆ. ಕನ್ನಡ ಜನಶಕ್ತಿ ಕೇಂದ್ರವು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕುವೆಂಪು ಸಾಹಿತ್ಯ ಪ್ರಶಸ್ತಿಯನ್ನ ಹಿರಿಯ ಸಾಹಿತಿ ಡಾಕ್ಟರ್ ಗುರುಪಾದಪ್ಪ ಮರಿಗುದ್ದಿ ಅವರಿಗೆ ನೀಡಲು ನಿರ್ಧಾರ ಮಾಡಿದೆ. ಈ ಪ್ರಶಸ್ತಿ ಪ್ರದಾನ ಸಮಾರಂಭವು ಫೆಬ್ರವರಿ ಎರಡರಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಕುವೆಂಪು ಸಭಾಂಗಣದಲ್ಲಿ ನಡೆಯಲಿದೆ. ಈ ಸಮಾರಂಭದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯ ಅಧ್ಯಕ್ಷರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. ಕುವೆಂಪು ಸಾಹಿತ್ಯ ಪ್ರಶಸ್ತಿ ಬಗ್ಗೆ ನೋಡೋದಾದ್ರೆ, ಕನ್ನಡ ಜನಶಕ್ತಿ ಕೇಂದ್ರವು ಕವಿ ಕುವೆಂಪು ಅವರ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಕುವೆಂಪು ಸಾಹಿತ್ಯ ಪ್ರಶಸ್ತಿ ನೀಡಲು ಆರಂಭಿಸಿತು. ಈ ಪ್ರಶಸ್ತಿಯನ್ನ ಕನ್ನಡ ಭಾಷೆಯ ಮಹತ್ವದ ಸಾಹಿತ್ಯ ಕೊಡುಗೆಗಳಿಗೆ ನೀಡಲಾಗುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕವಿ ಕುವೆಂಪು ಅವರ ಸಾಹಿತ್ಯ ದೃಷ್ಟಿಕೋನವನ್ನ ಜಗತ್ತಿಗೆ ಪರಿಚಯಿಸುವ ಉದ್ದೇಶದಿಂದ ಈ ಪ್ರಶಸ್ತಿಯನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪ್ರಾರಂಭಿಸಲಾಯಿತು. ಭಾರತದ ಅಥ್ಲೆಟಿಕ್ಸ್ ಫೆಡರೇಷನ್ನ ಅಥ್ಲೀಟ್ಸ್ ಆಯೋಗದ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಉತ್ತರ ಆಪ್ಷನ್ ಎರಡು ಅಂಜು ಬಾಬಿ ಜಾರ್ಜ್. ವಮಾಜಿ ಸಾರಿ ಮಾಜಿ ಲಾಂಗ್ ಜಂಪ್ ಪಟು ಆಗಿರುವಂತಹ, ಇದು ವಮಾಜಿ ಆಗಿದೆ, ವಮಾಜಿ ಅಲ್ಲ, ಮಾಜಿ ಲಾಂಗ್ ಜಂಪ್ ಪಟು ಆಗಿರುವಂತಹ ಅಂಜು ಬಾಬಿ ಜಾರ್ಜ್ ಭಾರತದ ಅಥ್ಲೆಟಿಕ್ಸ್ ಫೆಡರೇಷನ್ನ ಒಂಬತ್ತು ಸದಸ್ಯರ ಅಥ್ಲೀಟ್ಸ್ ಆಯೋಗದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾದರೆ ಭಾರತದ ಅಥ್ಲೆಟಿಕ್ಸ್ ಫೆಡರೇಷನ್ ಬಗ್ಗೆ ನೋಡೋದಾದ್ರೆ, ಇದು ಭಾರತದಲ್ಲಿ ಅಥ್ಲೆಟಿಕ್ಸ್ ಕ್ರೀಡೆಯನ್ನು ನಿಯಂತ್ರಿಸುವ ಅತ್ಯುನ್ನತ ಸಂಸ್ಥೆಯಾಗಿದೆ. ಇದು ವಿಶ್ವ ಅಥ್ಲೆಟಿಕ್ಸ್ ಮತ್ತು ಏಷ್ಯನ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಒಂದಿಗೆ ಸಂಯೋಜನೆ ಆಗಿದೆ. ಅಥ್ಲೆಟಿಕ್ಸ್ ಫೆಡರೇಷನ್ ಆಫ್ ಇಂಡಿಯಾ ಅಥವಾ ಎ ಎಫ್ I ಅನ್ನ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಪ್ರೊಫೆಸರ್ ಜಿ ಡಿ ಸೊಂದಿ ಮತ್ತು ಮಹಾರಾಜ ಯಾದವೇಂದ್ರ ಸಿಂಗ್ ಅವರ ಪ್ರಯತ್ನದಿಂದ ಸ್ಥಾಪಿಸಲಾಯಿತು. ಪ್ರಾರಂಭದಲ್ಲಿ ಇದನ್ನ Amateur Athletics Federation of India ಅಂತ ಕರೆಯಲಾಗ್ತಾ ಇತ್ತು. ಭಾರತದ ಅಥ್ಲೆಟಿಕ್ಸ್ ಫೆಡರೇಷನ್ನ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಈ ಶ್ರಮ ಪೋರ್ಟಲ್ ಅನ್ನ ಯಾವ ಸಚಿವಾಲಯವು ಪ್ರಾರಂಭಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ. ಕಾರ್ಮಿಕ ಮತ್ತು ಉದ್ಯೋಗ ಸಚಿವರು ಈ ಶ್ರಮ ಪೋರ್ಟಲ್ನಲ್ಲಿ ಬಹುಭಾಷಾ ಕಾರ್ಯವನ್ನ ಪ್ರಾರಂಭಿಸಿದ್ದಾರೆ. ಈಗಾಗಲೇ ತಿಳಿಸಿದ್ದೇನೆ, ಪೋರ್ಟಲ್ ಅಂದ್ರೆ ಒಂದು ವೆಬ್ಸೈಟ್ ಅಂತ ಅರ್ಥ.
ಈ ಶ್ರಮ ಪೋರ್ಟಲ್ ರಾಷ್ಟ್ರೀಯ ಅಸಂಘಟಿತ ಕಾರ್ಮಿಕರ ಡೇಟಾಬೇಸ್ ಅನ್ನ ರಚಿಸುವ ಮೂಲಕ ಅಸಂಘಟಿತ ಕಾರ್ಮಿಕರ ವರ್ಗವನ್ನ ಬೆಂಬಲಿಸುತ್ತದೆ ಮತ್ತು ಅವರನ್ನ ಸಬಲಗೊಳಿಸುತ್ತದೆ. ಪೋರ್ಟಲ್ ಈಗ ಇಪ್ಪತ್ತೆರಡು ಭಾಷೆಗಳನ್ನ ಬೆಂಬಲಿಸ್ತಾ ಇದೆ. ಆಮೇಲೆ Ministry of Electronics and Information Technology ಇದು ಭಾಷಿಣಿ ಯೋಜನೆಯನ್ನು ಬಳಸಿಕೊಂಡು ಅಪ್ಗ್ರೇಡ್ ಮಾಡಲಾಗಿದೆ. ಇದಕ್ಕೂ ಮುನ್ನ ಈ ಪೋರ್ಟಲ್ ಇಂಗ್ಲಿಷ್, ಹಿಂದಿ, ಕನ್ನಡ ಮತ್ತು ಮರಾಠಿ ಭಾಷೆಗಳಲ್ಲಿ ಮಾತ್ರ ಲಭ್ಯ ಇತ್ತು. ಈ ಶ್ರಮ ಪೋರ್ಟಲ್ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ, ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು ಅಸಂಘಟಿತ ವಲಯದ ಕಾರ್ಮಿಕರ ನೋಂದಣಿಗಾಗಿ ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಇಪ್ಪತ್ತಾರರಂದು ಈ ಶ್ರಮ ಪೋರ್ಟಲ್ ಅನ್ನು ಪ್ರಾರಂಭಿಸಿತು. ಅಸಂಘಟಿತ ಕಾರ್ಮಿಕರಾಗಿರುವಂತಹ ನಿರ್ಮಾಣ ಕಾರ್ಮಿಕರು, ವಲಸೆ ಕಾರ್ಮಿಕರು, ಬೀದಿ ಬದಿಯ ವ್ಯಾಪಾರಿಗಳು ಮತ್ತು ಗೃಹ ಕಾರ್ಮಿಕರನ್ನ ನೋಂದಾಯಿಸುವುದು ಈ ಶ್ರಮ ಪೋರ್ಟಲ್ನ ಮುಖ್ಯ ಉದ್ದೇಶ. ಕಾರ್ಮಿಕರಿಗೆ ಹನ್ನೆರಡು ಅಂಕಿಗಳ ವಿಶಿಷ್ಟ ಸಂಖ್ಯೆಯನ್ನು ಹೊಂದಿರುವಂತಹ ಈ ಶ್ರಮ ಕಾರ್ಡ್ ಅನ್ನ ನೀಡಲಾಗುತ್ತೆ. ನೋಡಿ, ಪರೀಕ್ಷೆಯಲ್ಲಿ ಕೇಳ್ತಾರೆ, ಈ ಶ್ರಮ ಕಾರ್ಡ್ನಲ್ಲಿ ಎಷ್ಟು ಅಂಕಿಗಳಿವೆ ಅಂತ ಕೇಳಿದ್ರೆ ಇದೊಂದು ಹನ್ನೆರಡು ಅಂಕಿಗಳಿರುವಂತಹ ವಿಶಿಷ್ಟ ಸಂಖ್ಯೆ ಹೊಂದಿರುವಂತಹ ಕಾರ್ಡ್ ಆಗಿದೆ. ಕಾರ್ಮಿಕರು ಈ ಶ್ರಮ ಪೋರ್ಟಲ್ನಲ್ಲಿ ನೋಂದಾಯಿಸಲ್ಪಟ್ಟಿದ್ದು ಅಪಘಾತವನ್ನು ಎದುರಿಸಿದರೆ ಅವರ ಮರಣ ಅಥವಾ ಶಾಶ್ವತ ಅಂಗವೈಕಲ್ಯಕ್ಕೆ ಎರಡು ಲಕ್ಷ ರೂಪಾಯಿ ಕೊಡಲಾಗುತ್ತೆ. ಭಾಗಶಃ ಅಂಗವೈಕಲ್ಯಕ್ಕೆ ಒಂದು ಲಕ್ಷ ರೂಪಾಯಿ ಸಹಾಯಧನವಾಗಿ ಪಡೆಯಲು ಇವರು ಅರ್ಹರಿರ್ತಾರೆ. One nation one ration card, Indira Gandhi ರಾಷ್ಟ್ರೀಯ ಅಂಗವಿಕಲ ಪಿಂಚಣಿ ಯೋಜನೆ, ಇಂದಿರಾ ಗಾಂಧಿ ರಾಷ್ಟ್ರೀಯ ವಿಧವಾ ಪಿಂಚಣಿ ಯೋಜನೆ, ರಾಷ್ಟ್ರೀಯ ಕುಟುಂಬ ಪ್ರಯೋಜನ ಯೋಜನೆ ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ ಸೇರಿ ಇಲ್ಲಿಯವರೆಗೆ ಹನ್ನೆರಡು ಸರ್ಕಾರಿ ಯೋಜನೆಗಳನ್ನು ಈ ಶ್ರಮ ಪೋರ್ಟಲ್ನಲ್ಲಿ ಸಂಯೋಜಿಸಲಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಹರ್ ಘರ್ ಕನೆಕ್ಟಿವಿಟಿ ಅಂದ್ರೆ ಫೈಬರ್ ಟು ಹೋಮ್ ಉಪಕ್ರಮವನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ಆಫ್ ಅಲ್ಲಿ ಪಡಿಬೇಕಂದ್ರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಆಫರ್ ಅನ್ನ ಹೇಳಲಾಗುವುದು. ಇದರ ಉತ್ತರ ಆಪ್ಷನ್ ನಾಲ್ಕು, ಗುಜರಾತ್. ಗುಜರಾತ್ ಸರ್ಕಾರವು ಗ್ರಾಮೀಣ ಪ್ರದೇಶಗಳಲ್ಲಿ ಡಿಜಿಟಲ್ ಕ್ರಾಂತಿಗೆ ಚಾಲನೆ ನೀಡುವ ಉದ್ದೇಶದಿಂದ ಹರ್ ಘರ್ ಕನೆಕ್ಟಿವಿಟಿ ಎಂಬ ಹೆಸರಿನ ಫೈಬರ್ ಟು ಹೋಮ್ ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಯೋಜನೆಯ ಮೂಲಕ ಗ್ರಾಮೀಣ ಕುಟುಂಬಗಳಿಗೆ ಕೈಗೆಟುಕುವ ದರದಲ್ಲಿ ಹೆಚ್ಚಿನ ವೇಗದ ಇಂಟರ್ನೆಟ್ ಸೌಲಭ್ಯವನ್ನು ಒದಗಿಸುವ ಗುರಿಯನ್ನ ಹೊಂದಲಾಗಿದೆ. ಪ್ರಾಯೋಗಿಕ ಹಂತದಲ್ಲಿ ರಾಜ್ಯದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ನೇತೃತ್ವದಲ್ಲಿ ಇಪ್ಪತ್ತೈದು ಸಾವಿರ ಗ್ರಾಮೀಣ ಮನೆಗಳಿಗೆ wifi, cable T V, O T T ಪ್ಲಾಟ್ಫಾರ್ಮ್ಗಳು ಮತ್ತು ಗೇಮಿಂಗ್ ಸೇರಿದಂತೆ ಬಹು ಮೌಲ್ಯವರ್ಧಿತ ಸೇವೆಗಳೊಂದಿಗೆ ಫೈಬರ್ ಆಧಾರಿತ ಇಂಟರ್ನೆಟ್ ಸಂಪರ್ಕವನ್ನು ಒದಗಿಸಲಾಗ್ತಾ ಇದೆ. ಈ ಯೋಜನೆಯ ಯಶಸ್ಸಿನ ನಂತರ ರಾಜ್ಯದ ಎಲ್ಲ ಗ್ರಾಮೀಣ ಪ್ರದೇಶಗಳಿಗೆ ಈ ಸೌಲಭ್ಯವನ್ನು ವಿಸ್ತರಿಸುವಂತಹ ಗುರಿಯನ್ನ ಹೊಂದಲಾಗಿದೆ.
ಮಹಾಕುಂಭ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ದಟ್ಟವಾದ ಕಾಡುಗಳನ್ನು ರಚಿಸಲು ಪ್ರಯಾಗ್ ರಾಜ್ನಲ್ಲಿ ಯಾವ ತಂತ್ರವನ್ನು ಬಳಸಲಾಗುತ್ತದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಇದರ ಉತ್ತರ ಆಪ್ಷನ್ ಒಂದು, ಮಿಯಾವಾಕಿ ತಂತ್ರ. ಜಪಾನಿನ ಸಸ್ಯಶಾಸ್ತ್ರಜ್ಞ ಅಕಿರಾ ಮಿಯಾವಾಕಿ ಅವರು ಅಭಿವೃದ್ಧಿಪಡಿಸಿರುವಂತಹ ಮಿಯಾವಾಕಿ ತಂತ್ರವು ಸ್ಥಳೀಯ ಸಸ್ಯಗಳನ್ನು ಹತ್ತಿರ ಹತ್ತಿರ ನೆಡುವ ಮೂಲಕ ಕಡಿಮೆ ಸಮಯದಲ್ಲಿ ದಟ್ಟವಾದ ಕಾಡುಗಳನ್ನು ಬೆಳೆಸುವ ಪರಿಣಾಮಕಾರಿ ವಿಧಾನವೇ ಮಿಯಾವಾಕಿ ತಂತ್ರ. ಈ ವಿಧಾನವು ಜೀವ ವೈವಿಧ್ಯತೆಯನ್ನು ಹೆಚ್ಚಿಸುವುದು, ಮಣ್ಣಿನ ಗುಣಮಟ್ಟವನ್ನು ಸುಧಾರಿಸುವುದು ಮತ್ತು ನಗರ ಪ್ರದೇಶಗಳಲ್ಲಿ ಹಸಿರು ಆವರಣವನ್ನು ಹೆಚ್ಚಿಸುವ ಮೂಲಕ ಪರಿಸರ ಸಮತೋಲನವನ್ನು ಕಾಪಾಡಲು ಇದು ಸಹಾಯ ಮಾಡುತ್ತದೆ. ಪ್ರಯಾಗ್ ರಾಜ್ನಲ್ಲಿ ಮಹಾಕುಂಭ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುನ್ನ ಒಂದು ಪಾಯಿಂಟ್ ಎರಡು ಲಕ್ಷಕ್ಕೂ ಹೆಚ್ಚು ಮರಗಳನ್ನು ನೆಡುವ ಮೂಲಕ ಈ ತಂತ್ರದ ಯಶಸ್ಸನ್ನು ಸಾಬೀತುಪಡಿಸಲಾಗಿದೆ. ಈ ರೀತಿಯ ಹಸಿರು ಯೋಜನೆಗಳು ನಗರಗಳನ್ನು ಹಸಿರಾಗಿಸುವುದರ ಜೊತೆಗೆ ಹವಾಮಾನ ಬದಲಾವಣೆ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತವೆ. ಮಿಯಾವಾಕಿ ತಂತ್ರದ ಬಗ್ಗೆ ಬ್ರೀಫ್ ಆಗಿ ನೋಡೋದಾದ್ರೆ, ಮಿಯಾವಾಕಿ ತಂತ್ರ ಎನ್ನುವುದು ಜಪಾನಿನ ಸಸ್ಯಶಾಸ್ತ್ರಜ್ಞ ಡಾಕ್ಟರ್ ಅಕಿರಾ ಮಿಯಾವಾಕಿ ಅವರು ಅಭಿವೃದ್ಧಿಪಡಿಸಿರುವ ಕಡಿಮೆ ಜಾಗದಲ್ಲಿ ದಟ್ಟವಾದ ಕಾಡುಗಳನ್ನು ಬೆಳೆಸುವ ಒಂದು ವಿಶೇಷ ವಿಧಾನವಾಗಿದೆ. ಈ ತಂತ್ರದ ಮೂಲಕ ನಾವು ಕಡಿಮೆ ಸಮಯದಲ್ಲಿಯೇ ಸಾಮಾನ್ಯವಾಗಿ ಬೆಳೆಯುವ ಅರಣ್ಯಕ್ಕಿಂತ ಹಲವು ಪಟ್ಟು ಹೆಚ್ಚು ದಟ್ಟವಾದ ಕಾಡುಗಳನ್ನು ಹತ್ತಿರ ಹತ್ತಿರ ಸಸಿಗಳನ್ನು ನೆಡುವ ಮೂಲಕ ಬೆಳೆಸಬಹುದಾಗಿದೆ. ಈ ಸಣ್ಣ ಜಾಗದಲ್ಲಿಯೇ ಹಲವು ಗಿಡಗಳನ್ನು ಹತ್ತಿರ ಹತ್ತಿರ ನೆಡುವುದರಿಂದ ಕಡಿಮೆ ಸಮಯದಲ್ಲಿ ದಟ್ಟವಾದ ಕಾಡು ಬೆಳೆಯುತ್ತೆ. ಆ ಪ್ರದೇಶಕ್ಕೆ ಸ್ವಾಭಾವಿಕವಾಗಿ ಬೆಳೆಯುವ ಸಸ್ಯಗಳನ್ನು ಬಳಸುವುದರಿಂದ ಪರಿಸರ ವ್ಯವಸ್ಥೆಗೆ ಹೊಂದಿಕೊಳ್ಳುವಂತಹ ಕಾಡು ನಿರ್ಮಾಣ ಆಗುತ್ತದೆ. ಸಾಮಾನ್ಯ ಅರಣ್ಯಕ್ಕಿಂತ ಹತ್ತು ಪಟ್ಟು ವೇಗವಾಗಿ ಈ ಕಾಡು ಮಿಯಾವಾಕಿ ತಂತ್ರದ ಮೂಲಕ ಬೆಳೆಯುತ್ತದೆ. ಸಿಂಧೂ ಕಣಿವೆಯ ಲಿಪಿಯನ್ನ ಅರ್ಥೈಸುವವರಿಗೆ ಯಾವ ರಾಜ್ಯವು ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನ ಘೋಷಣೆ ಮಾಡಿದೆ? ಇದರ ಉತ್ತರ ಆಪ್ಷನ್ ಮೂರು, ತಮಿಳುನಾಡು. ತಮಿಳುನಾಡು ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರು ಸಿಂಧೂ ಕಣಿವೆಯ ಪ್ರಾಚೀನ ಲಿಪಿಯನ್ನ ಅರ್ಥೈಸುವವರಿಗೆ, ವ್ಯಾಖ್ಯಾನಿಸುವವರಿಗೆ, ಅದನ್ನು ಓದಿ ಹೇಳುವವರಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನ ಘೋಷಣೆ ಮಾಡಿದ್ದಾರೆ. ಚೆನ್ನೈನಲ್ಲಿ ನಡೆದಿರುವಂತಹ ಸಿಂಧೂ ಕಣಿವೆ ನಾಗರಿಕತೆಯ ಶತಮಾನೋತ್ಸವದಲ್ಲಿ ಈ ಘೋಷಣೆಯನ್ನ ಮಾಡಲಾಗಿದೆ. ಪ್ರಾಚೀನ ಇತಿಹಾಸದ ರಹಸ್ಯಗಳನ್ನು ಬಿಚ್ಚಿಡಲು ಈ ಲಿಪಿಯನ್ನ ಎನ್ಕೋಡ್ ಮಾಡುವುದು, ಡಿಕೋಡ್ ಮಾಡುವುದು ಅತ್ಯಂತ ಮುಖ್ಯ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇರಾವತಂ ಮಹಾದೇವನ್ ಅವರ ಹೆಸರಿನಲ್ಲಿ ಮೀಸಲಾಗಿರುವಂತಹ ಸಂಶೋಧನಾ ಪೀಠದಂತಹ ಉಪಕ್ರಮಗಳ ಮೂಲಕ ತಮಿಳುನಾಡು ಪುರಾತತ್ವಶಾಸ್ತ್ರ ಸಂಶೋಧನೆಗೆ ಬೆಂಬಲ ನೀಡ್ತಾ ಇದೆ. ಈ ಮೂಲಕ ತಮಿಳುನಾಡು ರಾಜ್ಯವು ಇತಿಹಾಸ ಮತ್ತು ಪುರಾತತ್ವಶಾಸ್ತ್ರದ ಅಧ್ಯಯನಗಳಿಗೆ ಪ್ರೋತ್ಸಾಹ ನೀಡುತ್ತೆ ಎಂಬುದು ಸ್ಪಷ್ಟವಾಗಿದೆ. ಸೆಂಟ್ರಲ್ ಡ್ರಗ್ಸ್ ಸ್ಟ್ಯಾಂಡರ್ಡ್ ಕಂಟ್ರೋಲ್ ಆರ್ಗನೈಸೇಷನ್ನಿಂದ ಇತ್ತೀಚೆಗೆ ಅನುಮೋದಿಸಲ್ಪಟ್ಟಿರುವಂತಹ ಭಾರತದ ಮೊದಲ ಆಯುರ್ವೇದ ವೈದ್ಯಕೀಯ ಸಾಧನದ ಹೆಸರೇನು? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ.
ಉತ್ತರ ಆಪ್ಷನ್ ಒಂದು ನಾಡಿ ತರಂಗಿಣಿ. ಭಾರತೀಯ ಆಯುರ್ವೇದ ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದಿರುವಂತಹ ನಾಡಿ ತರಂಗಿಣಿ ಸಾಧನವು Central Drugs Standard Control Organisation ಅಥವಾ ಸಿ ಡಿ ಎಸ್ ಸಿ ಒ ನಿಂದ ಅನುಮೋದನೆ ಪಡೆದಿರುವಂತಹ ದೇಶದ ಮೊದಲ ಆಯುರ್ವೇದ ವೈದ್ಯಕೀಯ ಸಾಧನವಾಗಿದೆ. ಪುಣೆಯ ಆತ್ರೇಯ ಇನ್ನೋವೇಷನ್ ಇಂದ ಅಭಿವೃದ್ಧಿಪಡಿಸಲಾಗಿರುವಂತಹ ಈ ಸಾಧನವು ರೋಗಿಯ ನಾಡಿ ಮಿಡಿತವನ್ನು ವಿಶ್ಲೇಷಿಸಿ ಇಪ್ಪತ್ತೈದು ಆಯುರ್ವೇದ ನಿಯತಾಂಕಗಳನ್ನು ನಿಖರವಾಗಿ ಗುರುತಿಸುತ್ತದೆ. ಈ ಸಾಧನವು ತ್ರಿದೋಷ ಸಮತೋಲನ ಅಂದ್ರೆ ವಾತ, ಪಿತ್ತ ಮತ್ತು ಕಫ ಇವುಗಳಿಗೆ ತ್ರಿದೋಷ ಸಮತೋಲನ ಅಂತ ಕರೀತಾರೆ. ಒತ್ತಡದ ಮಟ್ಟಗಳು, ಜೀರ್ಣಕಾರಿ ಆರೋಗ್ಯ ಮತ್ತು ಒಟ್ಟಾರೆ ಯೋಗಕ್ಷೇಮ ಸೇರಿದಂತೆ ಇಪ್ಪತ್ತೈದು ಆಯುರ್ವೇದ ನಿಯತಾಂಕಗಳನ್ನು ವಿಶ್ಲೇಷಣೆ ಮಾಡುತ್ತದೆ. ಆಮೇಲೆ ಹತ್ತು ಭಾರತೀಯ ಭಾಷೆಗಳಲ್ಲಿ ಹತ್ತು ಪುಟಗಳ ವಿಸ್ತೃತ ವರದಿಯನ್ನು ಒದಗಿಸುವ ಈ ಸಾಧನವು ಎಂಬತ್ತೈದು ಪ್ರತಿಶತಕ್ಕಿಂತ ಹೆಚ್ಚಿನ ನಿಖರತೆಯೊಂದಿಗೆ ವೈದ್ಯರಿಗೆ ರೋಗ ನಿರ್ಣಯ ಮಾಡಲು ಸಹಾಯ ಮಾಡುತ್ತದೆ. ಈಗಾಗಲೇ ಒಂದು ಸಾವಿರದ ಎರಡುನೂರ ಐವತ್ತಕ್ಕೂ ಹೆಚ್ಚು ಆಯುರ್ವೇದ ಚಿಕಿತ್ಸಾಲಯಗಳಲ್ಲಿ ಬಳಕೆಯಲ್ಲಿರುವಂತಹ ನಾಡಿ ತರಂಗಿಣಿ U S A, Europe, Indonesia ಮತ್ತು ಭಾರತದಲ್ಲಿ ಪೇಟೆಂಟ್ ಪಡೆದು ವಿಶ್ವದಾದ್ಯಂತ ಗಮನ ಸೆಳೆದಿದೆ. ಇದರ ಕುರಿತು ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿಯವರು ಕೂಡ ಹಾಡಿ ಹೊಗಳಿದ್ದಾರೆ. ಮುಂದಿನ ಪ್ರಶ್ನೆ ಗಮನಿಸಿ. ಬರ್ಮಿಂಗ್ ಹ್ಯಾಮ್ನಲ್ಲಿ ನಡೆದಿರುವಂತಹ ಬ್ರಿಟಿಷ್ ಜೂನಿಯರ್ ಸ್ಕ್ವಾಶ್ ಓಪನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂಡರ್ ಸೆವೆಂಟೀನ್ ಪ್ರಶಸ್ತಿಯನ್ನು ಗೆದ್ದಿರುವಂತಹ ಭಾರತೀಯ ಆಟಗಾರ ಯಾರು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು Anahat Singh. British junior squash ಓಪನ್ನ under seventeen ಪ್ರಶಸ್ತಿಯನ್ನು ಗೆದ್ದು ಅನಾಹತ್ ಸಿಂಗ್ ಇನ್ನೊಂದು ಬಾರಿ ತಮ್ಮ ಸ್ಕ್ವಾಶ್ ಪ್ರತಿಭೆಯನ್ನ ಸಾಬೀತುಪಡಿಸಿದ್ದಾರೆ. ಜನವರಿ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬರ್ಮಿಂಗ್ ಹ್ಯಾಮ್ನಲ್ಲಿ ನಡೆದಿರುವಂತಹ ಈ ಟೂರ್ನಾಮೆಂಟ್ನ ಫೈನಲ್ನಲ್ಲಿ ಈಜಿಪ್ಟ್ನ ಮಲಿಕಾ ಎಲ್ ಕ್ಯಾರಕ್ಸಿ ಅವರನ್ನ ಸೋಲಿಸಿ ಈ ಯುವ ಪ್ರತಿಭೆ ಚಾಂಪಿಯನ್ ಪಟ್ಟ ಪಡೆದಿದ್ದಾಳೆ. ಹನ್ನೊಂದು ಮತ್ತು ಹದಿನೈದು ವರ್ಷದೊಳಗಿನ ವಿಭಾಗದಲ್ಲಿ ಈ ಹಿಂದೆ ಪ್ರಶಸ್ತಿಗಳನ್ನು ಗೆದ್ದಿರುವಂತಹ ಅನಾಹತ್ ಸಿಂಗ್ ಎರಡ್ ಸಾವಿರದ ಇಪ್ಪತ್ತೈದರ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಭಾರತದ ಅತ್ಯಂತ ಕಿರಿಯ ಆಟಗಾರ್ತಿಯಾಗಿ ದೇಶದ ಹೆಮ್ಮೆಯಾಗಿದ್ದರು. ಇದೀಗ ಏಷ್ಯನ್ ಗೇಮ್ಸ್ ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ಗಳಲ್ಲಿ ಕಂಚಿನ ಪದಕಗಳನ್ನು ಗೆದ್ದು ಸಾಧನೆ ಮಾಡಿದ್ದಾರೆ. ಯಾರು? ಅನಾಹತ್ ಸಿಂಗ್. ಅನಾಹುತ್ ಸಿಂಗ್ ಅಲ್ಲ, ಅನಾಹತ್ ಸಿಂಗ್. ಉಜಾಲ ಯೋಜನೆಯನ್ನ ಯಾವ ಸಂಸ್ಥೆಯು ಜಾರಿಗೆ ತಂದಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು ಎನರ್ಜಿ ಎಫಿಷಿಯನ್ಸಿ ಸರ್ವಿಸಸ್ ಲಿಮಿಟೆಡ್. ಜನವರಿ ಐದು ಎರಡ್ ಸಾವಿರದ ಹದಿನೈದರಂದು ಪ್ರಧಾನಿ ಮೋದಿಯವರು ಪ್ರಾರಂಭಿಸಿರುವಂತಹ ಉಜಾಲ ಯೋಜನೆಯು ದೇಶದಲ್ಲಿ ಶಕ್ತಿ ದಕ್ಷತೆಯ ಕ್ರಾಂತಿಯನ್ನು ತಂದಿದೆ. ಈ ಯೋಜನೆಯು ಒಂದು ದಶಕವನ್ನ ಯಶಸ್ವಿಯಾಗಿ ಪೂರೈಸಿದೆ, ಅಂದರೆ ಹತ್ತು ವರ್ಷಗಳಾಗಿದೆ. ಆರಂಭದಲ್ಲಿ ಇದನ್ನ ಡೊಮೆಸ್ಟಿಕ್ ಎಫಿಷಿಯಂಟ್ ಲೈಟಿಂಗ್ ಪ್ರೋಗ್ರಾಮ್ ಅಥವಾ ಡಿಇಎಲ್ಪಿ ಅಂತ ಕರೆಯಲಾಗ್ತಾ ಇತ್ತು.
ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಭಾರತದಾದ್ಯಂತ ಈ ಯೋಜನೆಯಡಿ ಮೂವತ್ತಾರು ಪಾಯಿಂಟ್ ಎಂಟು ಏಳು ಕೋಟಿ ಎಲ್ಇಡಿ ಬಲ್ಬ್ಗಳನ್ನು ವಿತರಿಸಲಾಗಿದ್ದು, ವಾರ್ಷಿಕವಾಗಿ ಹತ್ತೊಂಬತ್ತು ಸಾವಿರದ ಒಂದೂರ ಐವತ್ಮೂರು ಕೋಟಿ ರೂಪಾಯಿಗಳಷ್ಟು ವಿದ್ಯುತ್ ಶಕ್ತಿಯನ್ನ ಉಳಿಸಲಾಗಿದೆ. ಇದು ವಿಶ್ವದ ಅತಿದೊಡ್ಡ ಶೂನ್ಯ ಸಬ್ಸಿಡಿ ಎಲ್ಇಡಿ ದೀಪ ವಿತರಣಾ ಉಪಕ್ರಮವಾಗಿದೆ. ಈ ಯೋಜನೆಯು ಎಪ್ಪತ್ತೇಳು ಕೋಟಿ ಸಾಂಪ್ರದಾಯಿಕ ಬಲ್ಬ್ಗಳು ಮತ್ತು ಮೂರು ಪಾಯಿಂಟ್ ಐದು ಕೋಟಿ ಬೀದಿ ದೀಪಗಳನ್ನು ಬದಲಾಯಿಸುವ ಮೂಲಕ ವಿದ್ಯುತ್ ಬಳಕೆಯನ್ನು ಗಣನೀಯವಾಗಿ ಕಡಿಮೆ ಮಾಡಿದೆ. ಇದರ ಪರಿಣಾಮವಾಗಿ ವಾರ್ಷಿಕವಾಗಿ ಎಂಬತ್ತೈದು ಲಕ್ಷ ಕಿಲೋವ್ಯಾಟ್ ಗಂಟೆಗಳಷ್ಟು ವಿದ್ಯುತ್ ಉಳಿತಾಯವಾಗಿದ್ದು, ಇದರಿಂದಾಗಿ ಸುಮಾರು ಹದಿನೈದು ಸಾವಿರ ಟನ್ಗಳಷ್ಟು ಕಾರ್ಬನ್ ಡೈಆಕ್ಸೈಡ್ ಹೊರಸೂಸುವಿಕೆ ಕಡಿಮೆಯಾಗಿದೆ. ಈ ಯೋಜನೆಯನ್ನ ಇಂಧನ ದಕ್ಷತೆಯ ಸೇವೆಗಳ ಲಿಮಿಟೆಡ್ ಅಥವಾ ಡಬ್ಲ್ಯೂ ಎಸ್ ಎಲ್ ಮತ್ತು ವಿದ್ಯುತ್ ಸಚಿವಾಲಯದ ಅಡಿಯಲ್ಲಿ ಡಿಸ್ಕಾಂಗಳು ಜಂಟಿಯಾಗಿ ಕಾರ್ಯಗತಗೊಳಿಸ್ತಾ ಇವೆ. ಉಜಾಲ ಯೋಜನೆಯು ಗಣನೀಯವಾಗಿ ಕಡಿಮೆ ದರದಲ್ಲಿ ಎಲ್ಇಡಿ ಬಲ್ಬ್ಗಳನ್ನು ಒದಗಿಸುವ ಗುರಿಯನ್ನ ಹೊಂದಿದೆ. Seven watt L E D bulb, ಹದಿನಾಲ್ಕು ವ್ಯಾಟ್ ಸಿ ಎಫ್ ಎಲ್ ಮತ್ತು ಅರವತ್ತು ವ್ಯಾಟ್ I C L ನಂತಹ ಅದೇ ಬೆಳಕನ್ನು ಒದಗಿಸುತ್ತದೆ. I C ಎಲ್ಗಳಿಗೆ ಹೋಲಿಸಿದರೆ ಸುಮಾರು ತೊಂಬತ್ತು ಪ್ರತಿಶತ ಮತ್ತು ಸಿ ಎಫ್ ಎಲ್ಗಳಿಗೆ ಹೋಲಿಸಿದರೆ ಐವತ್ತು ಪ್ರತಿಶತ ಶಕ್ತಿಯನ್ನ ಎಲ್ಇಡಿ ಬಲ್ಬ್ಗಳು ಉಳಿಸುತ್ತವೆ. ಉಜಾಲ ಗ್ರಾಹಕರು ಎಪ್ಪತ್ತಕ್ಕೆ ಎಲ್ಇಡಿ ಬಲ್ಬ್ಗಳನ್ನು, ಎರಡ್ನೂರ ಇಪ್ಪತ್ತಕ್ಕೆ ಎಲ್ಇಡಿ ಟ್ಯೂಬ್ಲೈಟ್ಗಳನ್ನು ಮತ್ತು ಒಂದು ಸಾವಿರದ ಒಂದೂರ ಹತ್ತಕ್ಕೆ ಇಂಧನ ದಕ್ಷ ಫ್ಯಾನ್ಗಳನ್ನು ಖರೀದಿಸಲು ಅನುವು ಮಾಡಿಕೊಡಲಾಗಿದೆ. ಎಲ್ಇಡಿ ಬಲ್ಬ್ ನೂರ ನಲವತ್ತು ಗಂಟೆಗಳ ಕಾಲ ಕೇವಲ ಒಂದು ಯೂನಿಟ್ ವಿದ್ಯುತ್ತನ್ನ ಬಳಸುತ್ತದೆ. ವಿದ್ಯುತ್ ಅಲ್ಲ, ವಿದ್ಯುತ್. ಓಕೆ, ಒಂದು ಯೂನಿಟ್ ವಿದ್ಯುತ್ತನ್ನ ಬಳಸುತ್ತೆ. ಸಿ ಎಫ್ ಎಲ್ಗೆ ಎರಡು ಯೂನಿಟ್ ಮತ್ತು I C ಎಲ್ಗೆ ಒಂಬತ್ತು ಯೂನಿಟ್ಗಳಿಗೆ ಹೋಲಿಸಿದರೆ ಇದು ಕೇವಲ ಒಂದು ಯೂನಿಟ್ ಬಳಸುವ ಮೂಲಕ ವಿದ್ಯುತ್ ವೆಚ್ಚದಲ್ಲಿ ಗಮನಾರ್ಹ ಇಳಿಕೆಗೆ ಕಾರಣ ಆಗುತ್ತದೆ. ಉಜಾಲ ವಿಸ್ತೃತ ರೂಪ Unnat Jyoti by affordable L E Ds for all. Okay, ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ನಿಮಗೆ ಈಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ ಇತ್ತೀಚೆಗೆ ಕೆ ಎ ಎಸ್ ಪರೀಕ್ಷೆಯಲ್ಲಿ ಐವತ್ತಕ್ಕೂ ಅಧಿಕ ಪ್ರಶ್ನೆಗಳು ಬಂದಿವೆ. ಯಾರ್ಯಾರಿಗೆ ನಂಬಿಕೆ ಇಲ್ಲ, ಸ್ಕ್ರೀನ್ ಮೇಲೆ ಸ್ಕ್ಯಾನರ್ ಕಾಣ್ತಾ ಇದೆ, ಸ್ಕ್ಯಾನ್ ಮಾಡೋ ಮೂಲಕ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬಹುದು. ಯಾರಿಗೆ ಡೌನ್ಲೋಡ್ ಮಾಡೋಕ್ಕಾಗಲ್ಲ, ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ nine three eight zero four six three one nine six ಅಂತ. ಈ ನಂಬರ್ಗೆ ಪಿ ಡಿ ಎಫ್ ಅಂತ ಮೆಸೇಜ್ ಮಾಡಿ. ಪಿ ಡಿ ಎಫ್ ಅಂತ ಮೆಸೇಜ್ ಮಾಡಿದವರಿಗೆ ಪಿ ಡಿ ಎಫ್ ಅನ್ನು ಫಾರ್ವರ್ಡ್ ಮಾಡಲಾಗುವುದು. ನಮ್ಮ ಪಿ ಡಿ ಎಫ್ ಅನ್ನು ನೋಡಿ ನಿಮಗೆ ಇಂಪ್ರೆಸ್ ಆದರೆ, ಚೆನ್ನಾಗಿ ಅನಿಸಿದ್ರೆ ನೀವು ಕೂಡ ನಮ್ಮ ಮಾಸಪತ್ರಿಕೆಗಳನ್ನ ಒನ್ ಇಯರ್ ಸೆಟ್ ಅನ್ನ ಪಡ್ಕೋಬಹುದು. ಕೇವಲ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಿಮಗೆ ಕೊಡ್ತಾ ಇದ್ದೇವೆ. ಓಕೆ, ಯಾರು ಕೊಡಲ್ಲ ನಿಮಗೆ ಐವತ್ತು ಪರ್ಸೆಂಟ್ ಮಾರ್ಕೆಟ್ ಅಲ್ಲೂ ಕೊಡಲ್ಲ, ಎಂದೂ ಯಾರು ಜೀವನದಲ್ಲಿ ಕೊಡಕ್ ಸಾಧ್ಯ ಇಲ್ಲ. ಮತ್ತೆ ಅಂಚೆ ಶುಲ್ಕವನ್ನು ಕೂಡ ನಾವೇ ಭರಿಸ್ತಾ ಇದ್ದೇವೆ. ಆರ್ನೂರ ಇಪ್ಪತ್ತು ರೂಪಾಯಿ ಎಂ ಆರ್ ಪಿ ಇರುವಂತಹ ಮಾಸಪತ್ರಿಕೆಗಳನ್ನ ಮೂರ್ನೂರ ಹತ್ತು ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ನೂರು ರೂಪಾಯಿಯಷ್ಟು ಕೇವಲ ಅಂಚೆ ಶುಲ್ಕನೇ ಇದೆ. ಮೂರ್ನೂರ ಹತ್ತು ಮೈನಸ್ ನೂರು ರೂಪಾಯಿ ಅಂದ್ರೆ ಎಷ್ಟಾಯ್ತು? ಎರಡು ನೂರ ಹತ್ತು ರೂಪಾಯಿ. ಕೇವಲ ಎರಡು ನೂರ ಹತ್ತು ರೂಪಾಯಿಗೆ ನಿಮಗೆ ಮಾಸಪತ್ರಿಕೆ ಹೋಗ್ತಾ ಇದೆ. ಸೊ ಹೀಗಾಗಿ ನಿಮಗೆ ಹನ್ನೆರಡು ಮಾಸಪತ್ರಿಕೆಗಳು, ಎರಡು ಸಾವಿರದ ಇಪ್ಪತ್ನಾಲ್ಕರ ಹನ್ನೆರಡು ಮಾಸಪತ್ರಿಕೆಗಳು ಬೇಕಂದ್ರೆ ಈ ನಂಬರ್ಗೆ nine three eight zero four six three one nine six ಈ ನಂಬರ್ಗೆ ತ್ರೀ ಟೆನ್ ಅಂತ ಮೆಸೇಜ್ ಮಾಡಿ. ತ್ರೀ ಟೆನ್ ಅಂತ ಮೆಸೇಜ್ ಮಾಡಿ. ನಿಮಗೆ ಅಲ್ಲಿ ಅಡ್ರೆಸ್ ಅನ್ನ ಹೇಗೆ ಬರಿಬೇಕಂತ ಬರುತ್ತೆ, ಅಲ್ಲಿ ಫೋನ್ ಪೇ ನಂಬರ್ ಕೂಡ ಬರುತ್ತೆ. ಅಡ್ರೆಸ್ ಅನ್ನ ಫಿಲ್ಅಪ್ ಮಾಡಿ, ಫೋನ್ ಪೇ ನಂಬರ್ಗೆ ಫೋನ್ ಪೇ ಮಾಡಿ, ಸ್ಕ್ರೀನ್ ಶಾಟ್ ಅನ್ನ ಹಾಕಿ, ನಿಮಗೆ ಈ ಒಂದು ಆಫರ್ ಸಿಗುತ್ತೆ. ಈ ಸೆಟ್ಗಳು ಒನ್ ಇಯರ್ ಸೆಟ್ ಖಾಲಿ ಆಗ್ತಾ ಬಂತು ಆಲ್ಮೋಸ್ಟ್. ಏನ್ ಇನ್ನೊಂದು ಎರಡು ಮೂರು ದಿನ ಅಷ್ಟೇ ಉಳಿಬಹುದು. ಬೇಗ ಬೇಗ ಆರ್ಡರ್ ಮಾಡಿಕೊಂಡು ನಿಮ್ಮ ಸೆಟ್ಗಳನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಪಡೆದುಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ತಿಂಗಳ ಸ್ಮಾರ್ಟ್ ಸರ್ಕಲ್ ಮಾಸಪತ್ರಿಕೆ ಇನ್ನೂ ಪ್ರಿಂಟ್ ಆಗ್ತಾ ಇದೆ. ಆಲ್ಮೋಸ್ಟ್ ಭಾನುವಾರ ಅಥವಾ ಸೋಮವಾರ ಮಾರುಕಟ್ಟೆಗೆ ಬರಲಿದೆ. ಧನ್ಯವಾದ.